ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ವಿಜಯನಗರ ಜಿಲ್ಲೆಯ Hagaribommanahalli ತಾಲೂಕಿನ ಬೆಣ್ಣಿಕಲ್ಲು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಒಂದು ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ, ಜೊತೆಗೆ ಇವರ ಮನೆತನ ಆ ಭಾಗದಲ್ಲಿ ದೊಡ್ಡ ಮನೆತನ ವರ್ಲಹಳ್ಳಿ ಭಾಗದ್ದು. ವರ್ಲಹಳ್ಳಿಯಲ್ಲಿ ಎಲ್ಲ ಒಂದು ದೈವ ದೇವಸ್ಥಾನಗಳ ಇವರ ಒಂದು ಬಣಕಾರುಗಳು ಕೂಡ, ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಗ್ರಾಮ ಘಟಕ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದಂತಹ, ಜೊತೆಗೆ ಈ ಭಾಗದ ಯುವ ಮುಖಂಡರು ಆಗಿರುವ ಶ್ರೀಯುತ ಕೆ ನಾಗರಾಜ್ ಅಂದ್ರೆ Kondahalli Nagaraj ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಾಗರಾಜ್ ಸರ್, ಸಕ್ರಿಯ ಒಂದು ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ಸುಮಾರು ಇಪ್ಪತ್ತು ವರ್ಷ ಆಯಿತು ತಾವು ಈ ಭಾಗದ ಒಂದು ಯುವ ಮುಖಂಡರು ಕೂಡ.
ಹ್ಞೂ
ಸಣ್ಣ ವಯಸ್ಸಲ್ಲೇ ತಾವೊಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಿ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ನಮಸ್ ನನ್ನ ಹೆಸರು ಕೆ ನಾಗರಾಜ್ ಅಂತ ಸರ್.
ಹಾ, ಓಕೆ ಓಕೆ ಹಾ ಓಕೆ.
ವರ್ಲಹಳ್ಳಿ ಗ್ರಾಮ ಪಂಚಾಯತಿ Bennekallu, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಸರ್. ಈಗ
ತಮ್ಮ ಒಂದು ಪ್ರಾರಂಭದ ದಿನಗಳೆಲ್ಲ ಹೇಗಿದ್ವು ಸರ್?
ನಾವು ಪ್ರಾರಂಭ ಎಜುಕೇಷನ್ ಸರ್ ಎಂಟನೇ ಕ್ಲಾಸ್ ಮಾಡಿದ್ವಿ ಸರ್ ಅಷ್ಟೇ.
ಎಜುಕೇಶನ್ ಎಷ್ಟಾಯಿತು? ಓಕೆ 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 ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ಮನೆತನದ ಬಗ್ಗೆ.
ನಮ್ಮ ಕುಟುಂಬದ ಬಗ್ಗೆ ಸರ್, ನಾವು ನಾಲ್ಕು ಮಂದಿ ಅಣ್ಣ ತಮ್ಮ ಸರ್. ನಮ್ಮ ಅಪ್ಪಾಜಿಯರು.
ಓಕೆ.
ನಮ್ಮದೊಂದು ಐವತ್ತು ಎಕರೆ ಮೇಲೆ ಆಸ್ತಿ ಇತ್ತು.
ಹಾಂ
ನಾಲ್ಕು ಎತ್ತುಗಳು ಸರ್, ಎರಡು ಪಂಪ್ಸೆಟ್ಗಳಿದ್ದು ಸರ್.
ಹಾಂ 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 ಹಾಂ
ಅವೆಲ್ಲ ಹೊಲ ಜಮೀನುಗಳು ಮಾಡ್ಕೊಂತ ಹೋಗ್ತಾ ಇದ್ವಿ ಸರ್.
ಓಕೆ. ಏನೋ ಒಂದು ಕೆಲಸ ಕಾರ್ಯ ಎಲ್ಲ ಮಾಡ್ತಾ ಇದ್ರಿ.
ಮಾಡ್ತೀವಿ.
ಆಮೇಲೆ ಈ ಒಂದು ರಾಜಕೀಯದ ಸೆಳೆತ ಹೆಂಗೆ ಅಂದ್ರೆ, ಕುಟುಂಬದಲ್ಲೆಲ್ಲ ಮುಂಚೆ ಏನು ರಾಜಕೀಯದಲ್ಲಿ ಇದ್ರ?
ನಮ್ಮ ತಂದೆಯವರು ಇದ್ರೇನು ಸರ್, ನಾವು ಸಣ್ಣವರಿದ್ದಾಗ.
ಓಕೆ. ಹಾ ಹ್ಮ್ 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 ತಾವೊಂದು ಗ್ರಾಮ ಪಂಚಾಯಿತಿ ಈಗ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಬೆಣಕಲ್ ಗ್ರಾಮ ಪಂಚಾಯಿತಿ.
ತಿರುಗಿ ನಾವು ಬಂದಿದ್ವಿ ಸರ್. ಹ್ಞೂ ಸರ್.
ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಯ್ತು ಸರ್ ಇಲ್ಲಿ?
ನಾವಿದ್ದಲ್ಲಿ ಸರ್, ನಾವಿದ್ದಾಗ ಸರ್ ಎರಡು ಚರಂಡಿ ಮಾಡಿದ್ವಿ ಸರ್ ಬೆಣಕಲ್ಲಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
ವರ್ಲಹಳ್ಳಿಯಲ್ಲಿ ಒಂದು ಸಿ ಸಿ ರಸ್ತೆ ಮಾಡಿದ್ವಿ.
ಓಕೆ.
ಕಸದ ತೊಟ್ಟಿ ಮಾಡಿದ್ವಿ ಸರ್ ಬೆಣಕಲ್ಲಲ್ಲಿ.
ಹಾ
ಇಳುವರಿ ಘಟಕ ಮಾಡಿದ್ವಿ ಸರ್.
ಓಕೆ ಓಕೆ.
ವರ್ಲಹಳ್ಳಿಯಲ್ಲಿ ಸ್ಟ್ರೀಟ್ ಲೈಟ್ ಹಾಕಿಸಿದ್ವಿ ಸರ್.
ಹ್ಮ್ ಹ್ಮ್
ಬೆಣಕಲ್ಲಲ್ಲಿ ಎರಡು ಆರು ಸೋಲಾರ್ ಲೈಟ್ ಹಾಕಿದ್ವಿ.
ಹಾ ಹಾ
ವರ್ಲಹಳ್ಳಿಯಲ್ಲಿ ಎರಡು ಸೋಲಾರ್ ಹಾಕಿದ್ವಿ.
ಹ್ಮ್ ಹ್ಮ್
ಒಟಮಳ್ಳಿಯಲ್ಲಿ ಎರಡು ಸೋಲಾರ್ ಹಾಕಿದ್ವಿ. ಅವು ಮಾಡಿದ್ವಿ ಸರ್ ಲೈಟ್.
ಸುತ್ತಮುತ್ತಲ ಇಲ್ಲಿ ಭೌಗೋಳಿಕ ಒಂದು ಯಾವ ತರ ಇದೆ ಸರ್ ಎಲ್ಲ?
ಎಸ್,
ಅಂತಂದ್ರೆ ಕೃಷಿ ಚಟುವಟಿಕೆಗೆಲ್ಲ ನೀರೆಲ್ಲ ಎಲ್ಲಿಂದ ಸೋರ್ಸ್ ಎಲ್ಲ ಬರ್ತದೆ?
ಕುಡಿಯೋ ನೀರಿನ ಸರ್, ಕುಡಿಯೋ ನೀರು ಬೋರ್ವೆಲ್ಲಿಂದ ಬರ್ತಾ ಇದೆ ಸರ್.
ಹಾ, ಅದ್ರ ಜೊತೆಗೆ ಕೃಷಿಗೂ ಕೂಡ, ಯಾಕಂದ್ರೆ ಈಗ ತಾವೊಂದು ಹೊಸಪೇಟೆ ನಿಯರ್ ಭಾಗದಲ್ಲಿ ಇದ್ದೀರಿ, ಹಿನ್ನೀರ್ ಏನಾದ್ರೂ ಇಲ್ಲಿ ಬರುತ್ತಾ?
ಕೃಷಿಗೆ ಕೂಡ ಇದೆ ಸರ್. ಹ್ಞೂ ಸರ್. ಇಲ್ಲ, ಡ್ಯಾಮ್ ನೀರೇನು ಬರ್ತಾ ಇಲ್ಲ ಸರ್.
ಹಾ ಹಾ ಓಕೆ.
ಕುಡಿಯೋ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ಕುಡಿ ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಹ್ಮ್ ಹಾ ಹಾ
ಬೆಣಕಲ್ಲಲ್ಲಿ ಎಂಟು ಪಂಪ್ ಸೆಟ್ ಇದಾವೆ ಸರ್ ಗ್ರಾಮ ಪಂಚಾಯತಲ್ಲಿ. ಅಲ್ಲಿ ಸಮಸ್ಯೆ ಇಲ್ಲ ಸರ್. ಎರಡು ಏರ್ ಏರ್ ಟ್ಯಾಂಕ್ ಇದಾವೆ, ಎರಡು ಫಿಲ್ಟರ್ ಫಿಲ್ಟರ್ ವಾಟರ್ ಇದಾವೆ.
ಹ್ಮ್ ಓಕೆ.
ನೀರಿನ ಸಮಸ್ಯೆ ಬೆಣಕಲ್ಲಲ್ಲಿ ಸರ್.
ಹಾ ವರ್ಷದ ಯಾವ ಒಂದು ಬೇಸಿಗೆ ಕಾಲ ಬಂದರೂ ಕೂಡ ಏನು ಸಮಸ್ಯೆ ಆಗಲ್ಲ.
ಇಲ್ಲಿ ವರ್ಲಹಳ್ಳಿಯಲ್ಲಿ ಆರು ಮೋಟ್ರ್ ಇದಾವೆ ಸರ್. ಯಾವ ಕಾಲದಲ್ಲಿ ನೀರಿನ ಪ್ರಾಬ್ಲಮ್ ಸಮಸ್ಯೆ ಏನಿಲ್ಲ ಸರ್.
ಓಕೆ.
ಮೋಟ್ರ್ಗಳು ಪ್ರಾಬ್ಲಮ್ ಆದಾಗ, ಟಿ ಸಿ ಪ್ರಾಬ್ಲಮ್ ಆದಾಗ ಒಂದು ದಿನ ಎರಡು ದಿನ ಮಾತ್ರ ಸರ್.
ಹಾ ಓಕೆ.
ಎಲ್ಲವೂ ನಿಂತಿರಲ್ಲ ಸರ್, ಒಂದು ಬೋರ್ ಯಾವ್ದಾದ್ರು ನಿಂತಿರ್ತದೆ ಅಷ್ಟೇ ಸರ್.
ಹಾ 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 ಓಕೆ ಓಕೆ.
ಇಲ್ಲಿ ವರ್ಲಹಳ್ಳಿಯಲ್ಲಿ ಆರು ವೀಲ್ ಆರು ಇದಾವೆ ಸರ್ ಬೋರ್ವೆಲ್.
ಹ್ಮ್ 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 ವಿಶೇಷವಾಗಿ ಒಂದು ಕೇಂದ್ರ ಸರ್ಕಾರದ ಒಂದು ಜಲ್ ಜೀವನ ಮಿಷನ್ ಕೂಡ ಮಾಡಿದ್ದಾರೆ.
ಇಲ್ಲಿ ಸಮಸ್ಯೆ ಇಲ್ಲ ಸರ್. ಮಾಡಿದ್ದೀವಿ ಸರ್,
ಈಗ ಆ ಒಂದು ಕೆಲಸ ಯಾವ ರೀತಿ ಒಂದು ಈಗ ಇಲ್ಲಿ ಆಗಿದೆ ಸರ್?
ಚೆನ್ನಾಗಾಗಿದೆ ಸರ್. ಇಲ್ಲಿ ನಮ್ಮೂರಲ್ಲಿ ಬೆಣಕಲ್ಲಲ್ಲೇ ಮನೆ ಮನೆಗೆ ಹಾಕ್ಸಿದ್ವಿ ಸರ್.
ಓಕೆ. ಪ್ರತಿ ಮನೆ ಮನೆಗೂ ನಳ ಕೊಡಬೇಕು ಅಂತ ಹೇಳಿ.
ನಾವು ನಿಂತಿದ್ದು ಹಾಕಿಲ್ಲ ಅಂದ್ರೂ ಕೂಡ ಅವರಲ್ಲಿ ಹೇಳಿ ಹಾಕ್ಸಿದ್ವಿ ಸರ್.
ಹಾ ಓಕೆ.
ನಾವು ಕೆಲಸಗಳು ಮಾಡಿಸಿದ್ವಿ ಸರ್.
ಜೊತೆಗೆ ಮತ್ತೆ ಸ್ವಲ್ಪ ಎಲ್ಲ ಸಿ ಸಿ ರೋಡ್ ಎಲ್ಲ ಎಲ್ಲ ಕಡೆನೂ ಮಾಡಿದ್ರ?
ಎಲ್ಲ ಸಿ ಸಿ ಮಾಡಿದ್ರು ಸರ್.
ಮತ್ತೆ ಅದರಿಂದ ಏನಾದ್ರು ಒಂದು ಒಡೆಯುವಂತ ಪ್ರಸಂಗ ಏನಾದ್ರು ಬಂತ?
ಏನಿಲ್ಲ ಸರ್, ಚೆನ್ನಾಗಿದೆ. ಇದೆಲ್ಲ ಮಾಡಿದ್ದಾರೆ ಸರ್, ಮೊನ್ನೆ ಮಾಡಿದ್ದಾರೆ ರೋಡ್.
ಹಾ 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 ಓಕೆ.
ಮುಂಚೆ ಹಳೆ ರೋಡ್ಗಳಿದ್ರು, ಚೆನ್ನಾಗಿದಾವೆ ಸರ್ ಕೆಲಸ.
ಆ ರೀತಿ ಎಲ್ಲ ಕಂಪ್ಲೀಟ್ ಆಗೆಲ್ಲ ವರ್ಕ್ ಎಲ್ಲ ಮಾಡಿದ್ದಾರೆ ಸರ್.
ಕಂಪ್ಲೀಟ್ ಆಗಿದೆ ಸರ್. ಹ್ಞೂ ಸರ್. ಸಿ ಸಿ ರೋಡಿಂದ ಊರಲ್ಲಿ ಎಲ್ಲಿ ಸಮಸ್ಯೆ ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಹಾ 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 ಹಾ. ಈಗ ತಮ್ಮ ಗ್ರಾಮ ಪಂಚಾಯತಿ ಬೆಣ್ಣಿಕಲ್ಲು ಎಷ್ಟು ಹಳ್ಳಿ ಬರ್ತದೆ?
ಹ್ಞೂ ಸರ್. ಮೂರಳ್ಳಿ ಸರ್.
ಹಾ ಹಾ ಯಾವ್ಯಾವ ಹಳ್ಳಿ?
Bennekallu ಎಂಟು ಕೊಟ್ಟರು ಸರ್, Varlahalli, ಕೊಟ್ಟಮ್ಮನಹಳ್ಳಿ ಸರ್.
ಓಕೆ. ಹಾ ಓಕೆ. ತಾವು ಒಂದು ವರ್ಲಹಳ್ಳಿ ಭಾಗದವರು.
ಹ್ಞೂ ಸರ್.
ಇಲ್ಲಿ ಶೈಕ್ಷಣಿಕವಾಗಿ ಅಂಗನವಾಡಿಗಳು ಎಷ್ಟು ಬರ್ತದೆ?
ಎರಡು ಅಂಗನವಾಡಿ ಸರ್ ನಮ್ಮೂರಲ್ಲಿ.
ಓಕೆ. ಅಲ್ಲಿ ಮತ್ತೆ ಮಕ್ಕಳಿಗೆಲ್ಲ ಒಂದು ಕಲರ್ ಪೇಂಟಿಂಗ್ ಮಾಡಬೇಕು, ಆಮೇಲೆ ಒಂದು ಅವರಿಗೆ ಆಟೋಪಕರಣಗಳನ್ನು ಒದಗಿಸ್ಕೊಡ್ಬೇಕು, ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಅದಕ್ಕೆ ಅಂತ ಕೆಲಸ ಎಲ್ಲ ಯಾವ ಥರ ಆಗಿದೆ?
ಹ್ಞೂ ಒಂದನೇ ಅಂಗನವಾಡಿಯಲ್ಲಿ ಸರ್ ಪೇಂಟಿಂಗ್ ಮಾಡಿಸಿದ್ವಿ, ಚಿತ್ರಗಳು ಬಿಡಿಸಿದ್ವಿ, ಬೇಬಿ ಸೀಟಿಂಗ್ ಚೇರ್ಗಳು, ಆಟ ಆಡುವ ಮೀನಾ ಈಗ ಸೈಕಲ್ ಬರ್ತದೆ ಸರ್, ಅವನು ಕೊಡಿಸಿದ್ವಿ.
ಹಾ ಓಕೆ. ಹಾ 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 ಹಾ
ಅವ್ರಿಗೆ ಟೇಬಲ್ಲು, ಚೇರುಗಳು, ಫ್ಯಾನಿನ ವ್ಯವಸ್ಥೆ ಕೂಡ ಮಾಡಿದ್ವಿ ಸರ್.
ಹಾ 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 ಹಾ
ಎರಡನೇ ಅಂಗನವಾಡಿಯಲ್ಲಿ ಬೇಬಿ ಸೀಟಿಂಗ್ ಚೇರ್ ಒಂದು ಟೇಬಲ್ ಕೊಡಿಸಿದ್ವಿ ಸರ್.
ಓಕೆ ಓಕೆ.
ಈ ಸಲ ಪೇಂಟಿಂಗ್ ಮಾಡಿಸ್ಬೇಕು ಸರ್.
ಜೊತೆಗೆ ಒಂದು ಕಿರಿಯ ಪ್ರಾಥಮಿಕ ಶಾಲೆಗಳೇನಾದ್ರು ಬರ್ತಾವ?
ಹಿರಿಯ ಪ್ರಾಥಮಿಕ ಶಾಲೆ ಇದೆ ಸರ್.
ಅಲ್ಲಿ ಏನೆಲ್ಲ ಕೆಲಸ ಆಗಿದೆ?
ಅಲ್ಲಿ ಸರ್ ಒಂದು ಬೋರ್ವೆಲ್ ಹಾಕ್ಸಿದ್ವಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ವಿ.
ಓಕೆ ಓಕೆ
ಆಮೇಲೆ ಎರಡು ಬಿಲ್ಡಿಂಗ್ ಆರ್ ಸಿ ಸಿ ಹಾಕಿದ್ವಿ ಸರ್.
ಓಕೆ.
ಇನ್ನು ಒಂದು ಕಾಮನ್ ಮಾಡೋದಿಟ್ಟಿದ್ವಿ ಸರ್, ಮೇನ್ ಬರ್ತದಲ್ಲ ಸರ್ ಕಾಮನ್, ಅದು ಆ್ಯಕ್ಷನ್ ಪ್ಲಾನ್ ಇದೆ, ಕೆಲಸ ಮಾಡಿಲ್ಲ ಸರ್, ಮಳೆ ನಿಲ್ಲ ಅಂತ ಬಿಟ್ಟಿದ್ವಿ.
ಹಾ okay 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 okay. ಹಾ ಹಾ
ಮಾಡಿದ್ವಿ. ಶೌಚಾಲಯ ಇದೆ ಸರ್, ಅವು ಮಾಡಿದ್ವಿ.
ಓಕೆ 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 ಓಕೆ.
ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್.
ಯಾಕಂದ್ರೆ ಬಿಸಿ ಊಟ ಇರ್ತದೆ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಅಂತೂ ಮಾಡಬೇಕು.
ಹ್ಞೂ ಸರ್. ಅವ್ರಿಗೆ ಎರಡು ಸಂಪು ಕೂಡ ಮಾಡಿದ್ವಿ ಸರ್, ಮುಂಚಿನ ಸಲನೇ ಮಾಡಿದ್ವಿ.
ಹಾ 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 ಹಾ.
ಸಂಪ್ ಇದೆ, ಟಿಂಟ್ಯಾಕ್ಸ್ಗಳಿದಾವೆ.
ಈಗ ಒಂದು ಹೊಸ ವಿಚಾರವಾಗಿ ಕೂಡ ಈ ಒಂದು ಶುದ್ಧಿ ಅಂದ್ರೆ ಕುಡಿಯೋ ನೀರಿನ ಘಟಕಗಳನ್ನು, ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡ್ತಾರೆ.
ಹ್ಞೂ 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 ಸರ್.
ಅಂತವೇನಾದ್ರೂ ಇದಾವ ಸರ್ ಈಗ?
ಒಂದು ಈಗ ಹೊಸ್ತವಲ್ಲ ಸರ್, ಹಳೇದಿದೆ ಸರ್,
ಓಕೆ. ಅದು ಸಮ ಪ್ರಮಾಣದಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದೆ.
ಮಾಡ್ತಾ ಇದೆ ಸರ್.
ಹಾ ಹಾ ಓಕೆ.
ಇಲ್ಲಿ ಜಾಸ್ತಿ ಕುಡಿಯೋದೇ ಕಡಿಮೆ ಸರ್. ಯಾರೇ ಒಬ್ಬರು ಫಿಲ್ಟರ್ ನೀರು ಎಲ್ಲ ಬೋರ್ವೆಲ್ ನೀರು ಕುಡಿಯೋದು ಜಾಸ್ತಿ ಸರ್.
ಹಾ ಓಕೆ, ಡೈರೆಕ್ಟ್ ಆಗಿ ಅದನ್ನೇ ಯೂಸ್ ಮಾಡ್ತಾರೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರ್ತದೆ, ಅಂದ್ರೆ ಅಷ್ಟು ಚೆನ್ನಾಗಿ ಕೂಡ ಬರ್ತದೆ ಸರ್.
ಹ್ಞೂ ಮಾಡ್ತಾರೆ. ಅಭ್ಯಾಸ ಮಾಡಿದ್ರೆ ಮಾತ್ರ ಫಿಲ್ಟರ್ ನೀರಿಗೆ ಹೋಗ್ತಾರೆ ಸರ್. ಚೆನ್ನಾಗಿದೆ ಸರ್, ಸಿಹಿ ನೀರನ್ನೇ ಇದೆ ಎಲ್ಲ, ಸಿಹಿ ನೀರಿದೆ ಸರ್, ಅವನ್ನೇ ಬಳಸ್ತಾರೆ ಸರ್ ಎಲ್ಲ.
ಹಾ, ಸಿಹಿ ನೀರಿದೆ. ಹಾ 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 ಓಕೆ.
ತಾವು ನಾಗರಾಜ್ ಸರ್ ರೈತರು, ಈ ಭಾಗದಲ್ಲಿ ಹೆಚ್ಚು ಕೃಷಿ ಒಂದು ಚಟುವಟಿಕೆ ಕೂಡ ನಡೀತದೆ.
ಹ್ಞೂ ಸರ್. ಹ್ಞೂ ಸರ್.
ರೈತರಿಗೆ ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಿ?
ರೈತಿಗೆ ಸರ್ ಡ್ರಿಪ್ಪಿನ ವ್ಯವಸ್ಥೆ ಬೇಕಾದ್ರೆ ನಾವೇ ನಿಂತಿದ್ದು ಪಂಚಾಯತಿಯಲ್ಲಿ ಏನಾರು ನಮ್ದು ಏನು ಅನುಕೂಲ ಇದೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಸರ್ ರೈತರಿಗೆ.
ಹಾ, ಓಕೆ, ಹಾ, ಓಕೆ. ತೋಟಗಾರಿಕೆ ಇಲಾಖೆಯಿಂದ ಸಹಾಯ ತಗೊಂಡು.
ತೋಟ ನಮ್ದು ಹ್ಞೂ ಸರ್, ಸಹಾಯ ತಗೊಂಡು ಅವ್ರಿಗೆ ಲೆಟ್ರ್ ಪಟ್ರ್ ಮಾಡಿಸ್ಕೊಡೋದು ನಿಂತಿದ್ದು ನಾವೇ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಹಾ, ಓಹೋ. ಜೊತೆಗೆ ನಮ್ಮ ಹೊಲ ನಮ್ಮ ದಾರಿ ಆಗ್ಬೇಕು, ಮೇಕೆಗಳ ಶೆಡ್, ದನದ ಕೊಠಡಿಗೆ ಮಾಡಿಕೊಡ್ಬೇಕು, ಬದುಗಳ ನಿರ್ಮಾಣ.
ಹ್ಞೂ ಸರ್. ದಂಧ ಕೊಟ್ಟಿಗೆ ಆಗಿದೆ ಸರ್.
ಚರ್ಚೆ ಮಾಡೋ ತಾವು ಹೇಳ್ತಿದ್ರಿ ಸಾಕಷ್ಟು ರೋಡ್ಗಳನ್ನು ಕೂಡ ಮಾಡಿದಿರಿ ಅಂತ ಹೇಳಿ.
ರೋಡ್ ಮಾಡಿದ್ದೀವಿ ಸರ್, ಐದು ರೋಡ್ ಮಾಡಿದ್ದೀವಿ ಸರ್.
ಅದು ಓಕೆ,
ಮೆಟ್ಲಿಗೆ ರೋಡ್, ನಮ್ಮ ಹೊಲ ನಮ್ಮ ದಾರಿ ಐದು ರೋಡ್ ಆಗಿದೆ ಸರ್.
ಹಾ,
ದಂಧ ಕೊಟ್ಟಿಗೆ ಕೂಡ ಊರಲ್ಲಿ ಯಾರು ಮಾಡ್ಕೊಂತೀವಿ ಅಂತಾರೆ ಅವ್ರಿಗೆ ಅನುಕೂಲ ಮಾಡಿ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಓಕೆ,
ಮೇಕೆ ಕೂಡ ಆಗಿದ್ದವು ಸರ್, ಒಂದೆರಡು ಮೂರು ಆಗಿದ್ದವು ಸರ್, ಕಡಿಮೆ
ಹ್ಮ್. ಯಾಕಂದ್ರೆ ಈ ಭಾಗದಲ್ಲಿ ಒಂದು ಹೈನುಗಾರಿಕೆನೂ ಕೂಡ ತುಂಬಾ ಜಾಸ್ತಿ ಇದೆ.
ಇದೆ ಸರ್.
ಓಕೆ. ಜೊತೆಗೆ ವಿಶೇಷವಾಗಿ ಇನ್ನೂ ಕೂಡ ಒಂದು ಊರಲ್ಲಿ ಸಮುದಾಯ ಭವನಗಳನ್ನು ಕಟ್ಟೋದಿರ್ತದೆ.
ಹ್ಞೂ ಸರ್.
ಇಂಥ ಒಂದು ಸಮುದಾಯ ಭವನಗಳು ಏನಾದರೂ ಇದಾವ ಇನ್ನು ಇನ್ನು ಮುಂದೆ ಕಟ್ಟೋ?
ನಮ್ಮೂರಲ್ಲಿ ಇಲ್ಲ ಸರ್, ಇದಾವೆ ಸರ್.
ಹಾ, ಓಕೆ,
ನಮಗೆ ಬಂದಿದೆ, ಜಾಗ ಇಲ್ಲದ ಪ್ರಾಬ್ಲಮ್ ಅಂತ ನಿಂತಿದೆ ಸರ್.
ಹ್ಮ್ ಹ್ಮ್
ಸಮುದಾಯ ಭವನ ಬಂದಿದೆ ನಮ್ಮದು, ಆಕ್ಷನ್ ಪ್ಲಾನಲ್ಲಿ ಇದೆ ಸರ್, ಅಪ್ರೂವಲ್ ಆಗಿದೆ, ವರ್ಕ್ ಮಾಡೋದಷ್ಟೇ ಇದೆ ಸರ್.
ಓಕೆ.
ಜಾಗ ಇಲ್ಲದಕ್ಕೆ ಪೆಂಡಿಂಗ್ ಇಟ್ಟಿದ್ದೀವಿ ಸರ್ ಅಷ್ಟೇ.
ತಾವು ಒಂದು ತಮ್ಮ ಮನೆತನ ಆಗಿದೆ ಸರ್, ಈ ಭಾಗದ ಒಂದು ಎಲ್ಲ ದೇವಸ್ಥಾನಗಳ ಕೂಡ ಒಂದು ಯಜಮಾನಿಕೆಯನ್ನು ತಾವೇ ಮಾಡುದು.
ಹ್ಞೂ
ಸರ್ಕಾರ ವಿಶೇಷವಾಗಿ ಹೇಳ್ತದೆ, ಗುಡಿ ಗುಂಡಾರ ಇದ್ದಲ್ಲಿ ಒಂದು ಹೈ ಮಾಸ್ಕ್ಗಳನ್ನು ಹಾಕಬೇಕು, ಬೀದಿ ದೀಪಗಳನ್ನು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು ಅಂತ.
ಹ್ಞೂ ಸರ್. ಹ್ಞೂ ಸರ್.
ಇಂಥ ಕೆಲಸ ಯಾವ ತರ ಆಗಿದೆ?
I mark M P ಗ್ರ್ಯಾಂಟ್ನಿಂದ ಆಗಿದೆ ಸರ್, ಎರಡು ಆಗಿದೆ ಸರ್.
ಓಕೆ, ಹಾ,
ಇಲ್ಲಿ ಬಸವೇಶ್ವರ ಸರ್ಕಲಲ್ಲಿ ಒಂದಾಗಿದೆ, ಒಂದು ಬಸ್ ಸ್ಟ್ಯಾಂಡ್ ಕಡೆ ಒಂದು ಮಾಡಿದ್ದೀವಿ ಸರ್.
ಓಕೆ.
I marks ಎರಡು ಆಗಿದೆ ಸರ್.
ಈಗ ಅಂತೂ ಅವನ್ನ ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ಆಗಿದೆ ಸರ್, ಸರಿಯಾಗಿ ಒಂದು ನಿರ್ವಹಣೆ ಎಲ್ಲ ಆಗ್ತಾ ಇದೆಯಾ?
ಆಗಿದೆ ಸರ್, ನಿರ್ವಹಣೆ ಆಗಿದೆ ಸರ್. ಲೈಟನ್ನು ಚಾರ್ಜ್ ಮಾಡಿದೆ ಸರ್, ಎಲ್ಲ ರೆಡಿ ಆಗಿದೆ, ಚಾರ್ಜ್ ಕೊಟ್ಟಿಲ್ಲ ಸರ್.
ಹಾ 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 ಹಾ. ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮೂರು ಹಳ್ಳಿ ಬರ್ತದೆ ಅಂದ್ರೆ, ಈಗ ತಾವೊಂದು ಅಧ್ಯಕ್ಷರಾದಾಗ ಎಲ್ಲ ಸರ್ವ ಸದಸ್ಯರು ಕೂಡ ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಾಯ ಸಹಕಾರ ಮಾಡ್ತಿದ್ರ?
ಹ್ಞೂ ಸರ್. ಹ್ಞೂ ನಾವೆಲ್ಲರ ವಿಶ್ವಾಸದಲ್ಲಿ ಕೂಡ ಇದ್ವಿ ಸರ್. ಹದಿನೈದು ಮಂದಿ ಜನರಲ್ಲಿ ಪಾರ್ಟಿ ಕಟ್ಟಿಲ್ಲ, ಎಲ್ಲ ವಿಶ್ವಾಸಕ್ಕೆ ತಾನೇ ಮಾಡ್ತಿದ್ವಿ ಸರ್.
ಓಕೆ, ಹಾ, ಓಕೆ,
ನಾನಿರೋವರೆಗೆ ಆ ಪಾರ್ಟಿ ಈ ಪಾರ್ಟಿ ಏನು ಸರ್, ನಾನು ಎಲ್ಲರ ವಿಶ್ವಾಸದಲ್ಲಿ ನಾನು ಏನು ಕೆಲಸ ಇದ್ರೆ ಅವ್ರಿಗೆ ಕೇಳ್ತಿದ್ದೆ ಸರ್, ಅವ್ರ ಕೆಲಸಕ್ಕೆ ನಾನು ಹೆಲ್ಪ್ ಮಾಡಿಕೊಡ್ತಿದ್ದೆ ಸರ್.
ಹ್ಮ್ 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 ಹ್ಮ್. ಟ್ಯಾಕ್ಸ್ ಎಲ್ಲ ಯಾವ ಥರ ಕಲೆಕ್ಷನ್ ಆಗ್ತಿದೆ?
ಟ್ಯಾಕ್ಸ್ ಡೈಲಿ ಬಂದು ಎತ್ತಾ ಇದಾರೆ sir bill collector.
okay Okay
ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಟ್ಯಾಕ್ಸ್ ಹತ್ತಿ ಪಂಚಾಯತಿಲಿ ಬರ್ತಾರೆ ಸರ್.
ಓಕೆ. ಜೊತೆಗೆ ಒಂದು ಸ್ವಚ್ಛತೆ ನೈರ್ಮಲ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು.
ಹ್ಞೂ ಸರ್.
ಈಗ ಒಂದು ಗ್ರಾಮ ಪಂಚಾಯತಿ ಪ್ರಥಮ ಪ್ರಜೆ ತಾವು ಅವ ಆ ಟೈಮಲ್ಲಿ ಆಗಿದ್ರಿ, ಹಾಲಿ ಸದಸ್ಯರಾಗಿ ಕೆಲಸ ನಿರ್ವಹಿಸ್ತಿದ್ರಿ.
ಹ್ಞೂ
ಪ್ರತಿ ಮನೆಗೂ ಕೂಡ ಒಂದು ಬಕೆಟ್ಗಳನ್ನು ಕೊಡಬೇಕು, ಎಸ್ ಎಲ್ ಆರ್ ಎಂ ಘಟಕನ ನಿರ್ಮಾಣ ಮಾಡಬೇಕು, ಜೊತೆಗೆ ಗಾಡಿ.
ಕೊಟ್ಟಿದ್ದೀವಿ ಸರ್, ಕಸ ಮಾಡಿದ್ದೀವಿ ಸರ್. ಅದು ಗಾಡಿನ ಆಟೋನೂ ಇದೆ ಸರ್,
ಈಗ ಒಂದು ವಿಶೇಷವಾಗಿ ಮತ್ತೆ ಲೇಡೀಸ್ ಡ್ರೈವರ್ ಆಗ್ಬೇಕಂತ ಸರ್ಕಾರ ಹೇಳಿದೆ.
ಲೇಡೀಸ್ ಇದೆ ಸರ್, ಲೇಡೀಸ್ ಡ್ರೈವರ್ ಇದೆ.
ಇನ್ ಇಂಥ ಕೆಲಸ ಯಾವ ಥರ ಆಗಿದೆ ಸರ್?
ನಾವಿದ್ದಲ್ಲೇ ಆಗಿದೆ ಸರ್ ಅದು.
ಹಾ,
ಕಸದ ಕೂಡ ಅದೇ ಆಟೋ ತಂದ್ರೆ ನಾವಿದ್ದಲ್ಲೇ ಅದು ಡೈಲಿ ಒಂದೊಂದು ರೌಂಡ್ ಬಂದು ಹೋಗ್ತಾರೆ ಸರ್.
ಓಕೆ,
ಬೆಳಿಗ್ಗೆ ಮೂರು ಹಳ್ಳಿ ರೌಂಡ್ ಹಾಕ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ,
ಬಾಗಿಟ್ಟು ಮನೆಗೆ ಎರಡು ಕೊಟ್ಟಿದ್ದೀವಿ ಸರ್, ಹಸಿ ಕಸ ಒಣ ಕಸ ಎರಡಕ್ಕೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಬಟ್ ಹಳ್ಳಿಯಲ್ಲಿ ಕಸನ ಎಲ್ಲೆಲ್ಲಿ ಚೆಲ್ತಾರಲ್ಲ, ಅದೊಂದು ತಲೆನೋವಾಗಿ ಪರಿಣಮಿಸ್ತಿತ್ತಾ ಹೇಗೆ?
ಅದು ಆಗುತ್ತೆ ಸರ್. ಜನ ಹೆಂಗೆ ಗೊತ್ತು ಸರ್, ಹಳ್ಳಿಗಳು ಸಗಣಿ ಗೊಬ್ಬರ ಇರ್ತೈತಲ್ಲ ಸರ್, ಹಂಗಾಗಿ ತಿಪ್ಪೆಯಲ್ಲಿ ಹಾಕಿದ್ರೆ ಅದು ಕೊಳತು ಹೊಲಕ್ಕೆ ಏರಕ್ಕೆ ಬರ್ತೈತೆ ಅಂದ್ರೆ ದನಗಳು ಇರೋರೆಲ್ಲ ತಿಪ್ಪೆಯಲ್ಲಿ ಹಾಕ್ಯಂತಾರೆ ಸರ್, ಊರ ಹೊರಗಡೆ ಮಾಡ್ಕೊಂತ.
ಹಾ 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 ಹಾ, ಓಕೆ ಓಕೆ,
ಇನ್ನು ಉಳ್ಕೆ ಮಾಮೂಲಿ ಕಸ ಮಾತ್ರ ಆಟೋದಲ್ಲಿ ಹಾಕ್ತಾರೆ ಸರ್.
ಹ್ಮ್ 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 ಹ್ಮ್, ಓಕೆ ಓಕೆ ಓಕೆ
ಹೋಟ್ಲುಗಳು ಅಂಗಡಿಗಳು ಎಲ್ಲ ಆಟೋದಲ್ಲಿ ಹಾಕ್ತಾರೆ ಸರ್. ಈ ರೈತರು ಮಾತ್ರ ತಿಪ್ಪೆಯಲ್ಲಿ ಹಾಕ್ತಾರೆ ಸರ್, ಗೊಬ್ಬರ ಹಾಕ್ಬೇಕು ಅಂತ ಹಾಕ್ತಾರೆ ಸರ್.
ಓಕೆ.
ಮತ್ತೆ ನಾಗರಾಜ್ ಸರ್, ಈಗ ವಿಶೇಷವಾಗಿ ಒಂದು ಪ್ರಾಥಮಿಕ ಹೆಲ್ತ್ ಸೆಂಟರ್ ಕೂಡ ಇರಬೇಕು, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಇರುತ್ತೆ, ಬಟ್ ಸರಿಯಾಗಿ ಒಂದು ನಿರ್ವಹಣೆ ಆಗ್ತಾ ಇರಂಗಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಇಂಥ ಕೆಲಸ ಒಂದು ಯಾವ ತರ ಮಾಡಿದಿರಿ?
ನಾವು ಹೆಡ್ ಕ್ವಾರ್ಟರ್ ಡಾಕ್ಟ್ರ್ ಹತ್ರ ಹೋಗಿ ಅದನ್ನೆಲ್ಲ ಮಾಡಿಸ್ತಾ ಇದೀವಿ ಸರ್.
ಓಕೆ ಓಕೆ
ನಮಗೇನು ಪ್ರಾಬ್ಲಮ್ ಇದ್ರೆ ಇಲ್ಲಿ ಮಾಡೋದ್ರೆ ತಾಲೂಕು ದಂಡಾಧಿಕಾರಿ ಹತ್ರ ಹೋಗ್ತೀವಿ, ಅವೆಲ್ಲ ನಿಂತದ ಕೆಲಸಗಳು ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಓಕೆ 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 ದವಾ ಹಾಂ ಹಾಂ ಹಾಂ
ನಾವು ಬೆಣಕಲಲ್ಲಿ ಆಸ್ಪತ್ರೆ ಇದೆ ಸರ್, ಅಲ್ಲಿ ನೈಟ್ ಡಾಕ್ಟ್ರ್ ಇದ್ದಿಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಎದ್ದು ಡಾಕ್ಟ್ರ್ ಹತ್ರ ಹೋಗಿ ಹಾಕ್ಸ್ಕೊಂಡ್ಬಂದು ನೈಟ್ ಎಲ್ಲ ಕೂಡ ಇರಂಗೆ ಮಾಡಿದ್ದೀವಿ ಸರ್ ಅಲ್ಲಿ.
ಹ್ಞೂ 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 ಗ್ರಾಮ ಪಂಚಾಯತಿ ಅಂತಂದ್ರೆ ಎಲ್ಲ ಧರ್ಮದವರು ಇರ್ತಾರೆ, ಅವರಿಗೂ ಕೂಡ ಸರ್ಕಾರ ವಿಶೇಷವಾಗಿ ಒಂದು ರುದ್ರಭೂಮಿಗಳನ್ನು ಮಾಡಿಕೊಡ್ಬೇಕು ಅನ್ನುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಈ ರುದ್ರಭೂಮಿ ಅಂತಂದ್ರೆ ಒಂದು ಅದನ್ನ ಸಾಮಾನ್ಯದಲ್ಲ, ಒಂದು ಶಾಂತಿಧಾಮ ಥರ ಮಾಡಬೇಕು.
ಹ್ಞೂ ಸರ್.
ಅಲ್ಲಿ ಒಂದು ಚೇರ್ಗಳ ನಿರ್ವಹಣೆ, ಆಮೇಲೆ ಫೆನ್ಸಿಂಗ್ ಹಾಕಬೇಕು, ಆಮೇಲೆ ಕಾಂಪೌಂಡ್ ಕಟ್ಟಬೇಕು, ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ ಮಾಡಬೇಕು ಅಂತ.
ಹ್ಞೂ ಸರ್.
ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಂತ ಒಂದು ಈಗ ಸ್ಮಶಾನ ಭೂಮಿ ಎಲ್ಲ ಇದೆಯಾ ಸರ್, ಹೇಗೆ?
ಇದೆ ಸರ್, ಇದೆ ಸರ್.
ಓಕೆ ಹಾಂ
ಮೂರು ಹಳ್ಳಿಯಲ್ಲಿ ಇದೆ ಸರ್. ಅದನ್ನ ಮಾಡಿದ್ದೀವಿ ಸರ್. ಫೆನ್ಸಿಂಗ್ ಮಾಡ್ಕೊಂಡು ಮುಳುತಂತಿ ಮಾಡ್ಕೊಂಡು ಒಂದು ರೂಮ್ ಒಂದು ಕಟ್ಸಿ ಸರ್.
ಓಕೆ ಹಾಂ ಓಕೆ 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 ಹ್ಞೂ
ಕುಂದ್ರಕ್ಕೆ ರೆಸ್ಟ್ ರೂಮ್ ಮಾಡಿದ್ದೀವಿ ಸರ್. ನೀರಿನ ವ್ಯವಸ್ಥೆ ಒಂದಿಲ್ಲ ಸರ್, ಅಲ್ಲಿ ನೀರಿನ ವ್ಯವಸ್ಥೆ ಮಾಡ್ಬೇಕು ಸರ್.
ಈಗ ನಾಗರಾಜ್ ಸರ್ ಹೆಂಗೆ ಅಂತ ಈಗ ರಾಜಕೀಯಕ್ಕೆ ಬಂದ್ರಲ್ಲ, ಈಗ ತಮ್ಮಿಂದನೇ ಏನೋ ಒಂದು ಸ್ಫೂರ್ತಿನ, ಇಲ್ಲ ಈ ಟೈಮಲ್ಲಿ ತಮಗೆ ಒಂದು ಗುರುಗಳನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್. ಗುರುಗಳು ಕಲಿಸಿದ್ರು, ಗುರುಗಳಿಂದ ಕಲ್ತಿದ್ದೆ ಸರ್.
ಅಂದ್ರೆ ಯಾರಿಂದ ತಾವು ಕಲ್ತ್ರಿ ಅಂತ? ಓಕೆ, ಯಾರು ಗುರುಗಳು ಸರ್?
ನಮ್ಮ ಮೂರ್ತಿಯಪ್ಪ ಅಂತ sir, F M C ಅವರಿಂದ ನಾನು ಕಲ್ತಂದ್ಮೇಲೆ ನನಗೆ ಒಂದು ಆಸೆ ಒಂದಿತ್ತು ಸರ್.
okay ಹಾಂ ಹಾಂ ಹ್ಞೂ ಮತ್
ಜನರ ಸಹಕಾರನ ಕೊಟ್ಟರು, ಆಗಿದ್ದೀವಿ ಸರ್. ಜನರ ಬೆಂಬಲದಿಂದ ಎರಡು ಸಲನೂ ಅಪೋಟ್ ಆದರೂ ಸೋತಾಗ ಹದಿನಾಲ್ಕು ಕೋಟಿನಲ್ಲಿ ಸೋತಿದ್ದು ಸರ್.
ಓಕೆ
ತಿರುಗಿ ನೀವು ಸಲ ಈಗ ಆರುನೂರು ಓಟ್ ಲೀಡ್ ತಗೊಂಡಿದ್ದೀವಿ ಸರ್.
ಹಾಂ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯ ಮಾಡಿದ್ದೀರಿ.
ಹ್ಞೂ ಮಾಡಿದ್ದೀವಿ ಸರ್. ಅದನ್ನ ಹನ್ನೆರಡು ಹದಿಮೂರು ವರ್ಷದಿಂದ ನಾವು ಮಾಡ್ತೀವಿ ಸರ್ ಗ್ರಾಮ.
ಓಕೆ ಓಕೆ ಭಾಷೆ ಬಗ್ಗೆ, ಒಂದು ರಾಜ್ಯದ ಅಭಿಮಾನ ಬಗ್ಗೆ ಯಾವ ರೀತಿ ಎಲ್ಲ ಹೋರಾಟ ಮಾಡಿದ್ದೀರಿ?
ಸ್ಟ್ರೈಕ್ ಬಗ್ಗೆ ಎಲ್ಲ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಯಾವ್ದಕ್ಕೆ ಕರೀತಾರೆ ಆ ಟೀಮ್ಗಳು ಯಾವ ಬಿಟ್ಟಿಲ್ಲ ಸರ್. ಎಲ್ಲ ಸ್ಟ್ರೈಕಿಗೆ ಹೋಗ್ತಾ ಇದೀವಿ ನಾವು.
ಓಕೆ, ಜೊತೆಗೆ ಇನ್ನೇನು ತಾಲೂಕಾ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಕಂಟೆಸ್ಟ್ ಮಾಡುವಂಥ ಪ್ಲಾನಿಂಗ್ ಉಂಟಾ ಹೇಗೆ?
ಹ್ಞೂ ತಾಲೂಕು ಪಂಚಾಯತಿ ಕೇಳ್ಬೇಕಂತ ಇದೀವಿ ಸರ್.
ಹಾಂ ಓ, ಅಂದ್ರೆ ಈ ಭಾಗದ ಈ ಭಾಗದ ಒಂದು ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷೆ ಇದೆ. ಅದು ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇದೆ ಸರ್.
ಹಾಂ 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 ಚರ್ಚೆ ಮಾಡುವಾಗ ಹೇಳ್ತಿದ್ರಿ ತಾವು ಸರ್, ಎ ಪಿ ಎಂ ಸಿಗೂ ನಾನು ಕೇಳಿದೆ ಅಂತ ಹೇಳಿ.
ಜನರ ಆಶೀರ್ವಾದ, ದೇವರ ಆಶೀರ್ವಾದ ಬೇಕು ಸರ್. ಹ್ಞೂ ಸರ್. ಕೇಳಿದ್ವಿ ಸರ್.
ಹಾಂ
ತಾಲೂಕು ಪಂಚಾಯತಿನ ಹೋದ ಸಲನೇ ಕೇಳಿದ್ವಿ ಸರ್. ಹೋದ ಸಲ ಸೋತ್ ಟೈಮಲ್ಲಿ ಕೇಳಿದ್ವಿ.
ಓಕೆ ಹಾಂ
ಬೇರೆಯವ್ರಿಗೆ ಆಯ್ತಾ, ಯಾರಿಗಾದ್ರೂ ಸಂತೋಷ ಅಂತ ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ವಿ ಸರ್.
ಹ್ಞೂ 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 ಈಗ ಮತ್ತೆ ಅಧ್ಯಕ್ಷರಾಗಿದ್ದೀರಲ್ಲ, ಮಾಜಿ ಹಾಲಿ ಮೆಂಬರ್ ಆಗಿದ್ದೀರಿ, ಮತ್ತೆ ಇನ್ನೂ ಯಾಕೆ ಬೇಕು ನಿಮಗೆ ತಾಲೂಕ್ ಪಂಚಾಯತಿ ಅಂದ್ರೆ ಯಾಕೆ ತಮ್ಗೆ ಟಿಕೆಟ್ ಕೊಡ್ಬೇಕಂತ?
ಹ್ಞೂ ಸರ್. ಏನು ಆಸೆನಿಲ್ಲ ಸರ್, ಕೇಳ್ತಾ ಇದೀವಿ ಸರ್.
ಹಾಂ okay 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 okay
ಬೇರೆಯವ್ರಿಗೆ ಕೊಟ್ಟರು ಸಂತೋಷ, ನಮಗೆ ಕೊಡ್ಬೇಕಂಬುದು ಏನಿಲ್ಲ sir. ಅಷ್ಟು ಆಕಾಂಕ್ಷೆ ಆಗಿರ್ತೀವಿ, ಯಾರಿಗೆ ಕೊಟ್ಟರು ಸಪೋರ್ಟ್ ಮಾಡ್ತೀವಿ ಪಕ್ಷದ ಪರವಾಗಿ
ಹ್ಞೂ ಅಂದ್ರೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕೊಳ್ಬೋದು ಅಂತಾನೆ.
ಮಾಡ್ಬೇಕಂತ ಇದೆ ಸರ್, ಆಸೆ ಇದೆ.
ಹಾಂ ಹಾಂ
ಜನರ ಸೇವೆ ಮಾಡಕ್ಕಂತ ಆಸೆ ಇದೆಯಲ್ಲ, ಅದರಲ್ಲಿಂದ ಕೇಳ್ತಾ ಇದೀವಿ ಸರ್ ಅಷ್ಟೇ.
ಓಕೆ. ಓಕೆ ಓಕೆ ತಾಲೂಕು ಪಂಚಾಯತ್ ಅಂತಂದ್ರೆ ಈಗ ಸಾಕಷ್ಟು ಒಂದು ಅನುದಾನಗಳನ್ನು ತಂದು ರೈತರಿಗೆ ಇಂಥ ಒಂದು ನೆಲ್ಲು ಒಣಗಿಸ್ಲಿಕ್ಕೆ ಕಣಗಳನ್ನ ಮಾಡ್ಬೋದು, ತೋಟಗಾರಿಕೆ ಇಲಾಖೆಯಿಂದನೂ ಕೂಡ ಸಾಕಷ್ಟು ಅವರಿಗೆ ಅನುಕೂಲತೆಯನ್ನು ಮಾಡ್ಬೋದು ಅಂತ ಹೇಳಿ sir.
ಹ್ಞೂ ಅವೆಲ್ಲ ಮಾಡಿದ್ದೀವಿ ಸರ್. ಹ್ಞೂ A P M C ಕಟ್ಟಿ, ಎ ಪಿ ಎಮ್ ಸಿಯಲ್ಲಿ ಹೋದ್ರೆ ಎ ಪಿ ಎಮ್ ಸಿ ಕಟ್ಟೆಗಳು ಬರ್ತದೆ ಸರ್.
ಓಕೆ.
ರೈತರಿಗೆ ಹೊಣೆ ಹಾಕ್ಯನ ಕಟ್ಟೆಗಳು ಮಾಡ್ಬೋದು ಅಂಥವೆಲ್ಲ ಒಂದು ಎರಡು ಆಗಿದ್ದಾವೆ ಸರ್.
ಹಾ ಹ್ಮ್
ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅಂಥದ್ರಲ್ಲಿ ಹೋಗಿ ಮಾಡಿಕೊಟ್ರೆ ರೈತರಿಗೆ ಹೆಲ್ಪ್ ಆಗುತ್ತೆ ಸರ್.
ಹ್ಮ್ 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 ಒಮ್ಮೆ ಪಕ್ಷ ತೀರ್ಮಾನ ಮಾಡಿ ಜನಾಶೀರ್ವಾದ ಸಿಕ್ಕು ತಾಲೂಕು ಪಂಚಾಯತ್ ತಾವು ಗೆದ್ದು ಬಂದ್ರಿ ಅಂತ ಅನ್ಕೊಳ್ಳಿ, ಜನರಿಗೆಲ್ಲ ಏನೆಲ್ಲ ಕೆಲಸ ಮಾಡೋರಿದ್ದೀರಿ ಹೇಳಿ ನಮ್ಮ ಮಾಧ್ಯಮದ ಮುಖಾಂತರ ಸರ್, ಏನ್ ಮಾಡೋರಿದ್ದೀರಿ?
ಹ್ಞೂ ಸರ್. ಅದರಲ್ಲಿ ನಮಗೆ ಸರ್ ಅದರಲ್ಲಿ ಏನು ಕೆಲಸ ಇರ್ತಾವೆ ಆ ಕೆಲಸ ಎಲ್ಲವನ್ನೂ ಮಾಡಲೇಬೇಕಂತ ಆಸೆ ಇದೆ ಸರ್.
ಓಕೆ.
ರೈತರಿಗೆ ಹೆಲ್ಪ್ ಆಗೋ ಕೆಲಸಗಳು ಏನಿದಾವು ಅವೆಲ್ಲ ಮಾಡ್ಬೇಕು ಸರ್.
ಹಾ ಹ್ಮ್ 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 ಓಕೆ.
ಅದಕ್ಕಾಗಿ ಆರಿಸಿ ಕಳಿಸಿರ್ತಾರೆ ಸರ್ ಅವರು. ಅವ್ರ ಸೇವೆ ಮಾಡಿದ್ರೆ ಅದಕ್ಕೆ ಸರ್ ನಾವು ಅವ್ರ ಸೇವೆ ಎಲ್ಲ ಮಾಡುತ್ತೆ ಸರ್. ಅವ್ರು ಏನೇ ಕಷ್ಟಗಳಿದ್ರೆ ಕರೆದ್ರೆ ಹೋಗ್ತೀನಿ, ಅವ್ರ ಕಷ್ಟಗಳಿಗೆ ಬಗೆಹರಿಸ್ತೀನಿ ಸರ್.
ಹ್ಮ್ ಹ್ಮ್ Bennekallu ಗ್ರಾಮ ಪಂಚಾಯತಿಯ ಒಂದು ಅಧ್ಯಕ್ಷರಾಗಿದ್ದಕ್ಕೆ ಎಷ್ಟು ಹೆಮ್ಮೆ ಇದೆ ಸರ್?
ಅಷ್ಟು ಮಾಡ್ತೀನಿ ಸರ್. ಒಂದು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಖುಷಿ ಇದೆ ಸರ್ ಅಷ್ಟೆ.
ಓಕೆ ಓಕೆ. ತಮ್ಮ ಗೆಳೆಯರ ಬಳಗ ಎಲ್ಲ ಯಾವ ರೀತಿ ಸಾಥ್ ಕೊಡ್ತಾ ಇದ್ದಾರೆ?
ಅವರು ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಸರ್.
ಓಕೆ.
ಫ್ರೆಂಡ್ಸು ಕೂಡ, ಗೆಳೆಯರು, ಯುವಕರು ಕೂಡ ಜಾಸ್ತಿ ಸರ್ ನಮ್ಮ ಜೊತೆಯಲ್ಲಿ.
ಹಾ ಹಾ
ಹುಡುಗರು ಸಹ ಕೂಡ ಜಾಸ್ತಿ ಇದೆ ಸರ್.
ಈ ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂತು ಸರ್.
ಹ್ಞೂ ಸರ್.
ಆ ಟೈಮಲ್ಲಿ ಊರಿನ ಪ್ರಮುಖರು ತಾವು ತಮ್ಮ ಒಂದು ಆರೋಗ್ಯನೂ ಕಾಪಾಡ್ಕೋಬೇಕು, ಇಲ್ಲ ಅವರಿಗೂ ಒಂದು ಒಳ್ಳೆ ಸಲಹೆ ಸೂಚನೆ ಕೊಡ್ಬೇಕು ಸರ್.
ಹ್ಞೂ ಸರ್. ಹ್ಞೂ ಸರ್.
ಯಾವ ರೀತಿ ಇತ್ತು ಆ ಟೈಮ್ ಸರ್?
ಆ ಟೈಮಲ್ಲಿ ಸರ್ ಎಲ್ಲ ಜನರಿಗೆ ಹೇಳ್ತಿದ್ವಿ ಸರ್, ಡಂಗುರು ಹಾಕ್ಸ್ತಿದ್ವಿ, ಅನೌನ್ಸ್ಮೆಂಟಿಂಗ್ ಮಾಡ್ತಿದ್ವಿ, ಸ್ಯಾನಿಟೈಸರ್ಸ್, ಮಾಸ್ಕ್ಗಳು ಎಲ್ಲದೂ ಮಾಡ್ತಿದ್ವಿ ಸರ್.
ಹಾ ಹಾ ಸ್ಯಾನಿಟೈಸರ್ ಕೊಡೋದಾಗ್ಲಿ, ಮಾಸ್ಕ್ಗಳನ್ನು ಕೊಡೋದಾಗ್ಲಿ. ಓಕೆ. ಹಾ
ಫಾಗಿಂಗ್ಗಳು, ಬ್ಲೀಚಿಂಗ್ ಹಾಕ್ಸ್ತಿದ್ವಿ, ವಾರಕ್ಕೊಂದ್ಸಲನೇ ಹಾಕ್ಸ್ತಿದ್ವಿ ಸರ್. ಆ ಟೈಮಲ್ಲಿ ಎಲ್ಲ ಕೆಲಸಗಳು ಮಾಡ್ತಿದ್ವಿ ಸರ್.
ಓಕೆ ಓಕೆ. ಹ್ಮ್ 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 ಈ ಭಾಗದ ಸನ್ಮಾನ್ಯ
ಆಮೇಲೆ ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲ್ ಇದೆ ಸರ್, ಇಲ್ಲೇ ಆಸ್ಪತ್ರೆ ಮಾಡಿದ್ದೀವಿ ನಾವು.
ಹಾ ಹೌದು.
ಹಂಗೇನಾದ್ರು ಸಮಸ್ಯೆ ಇತ್ತು ಜಲ್ದಿ ತಗೊಂಡೋಗಿ ಅಲ್ಲಿ ಅವ್ರು ಆರಾಮಾಗಿ ಅವ್ರಿಗೆ ರೆಸ್ಟ್ ಕೊಟ್ಬಿಡ್ತಿದ್ವಿ ಸರ್.
ಓಕೆ ಓಕೆ. ಹಾ ಹಾ ಅದು ಸ್ಕೂಲಲ್ಲೇ ಮಾಡಿದ್ರಿ ಎಲ್ಲ?
ಹ್ಞೂ ಕೂಡ ರಜೆ ಇತ್ತಲ್ಲ ಸರ್ ಆ ಟೈಮಲ್ಲಿ, ಇಲ್ಲಿ ಆಸ್ಪತ್ರೆ ಇಲ್ಲೇ ಮಾಡಿದ್ವಿ ಸರ್.
ಓಕೆ ಓಕೆ. ಈ ಭಾಗದ ಸನ್ಮಾನ್ಯ ಶಾಸಕರು ನೇಮಿರಾಜ್ ಅವ್ರ ಕಡೆಯಿಂದ ಯಾವ ರೀತಿ ಒಂದು ಸಹಾಯ ಸಹಕಾರ ಸಿಗ್ತಾ ಇದೆ ಸರ್?
ಹ್ಞೂ ಈಗ ಸರ್, ಈಗ ನಾವು ಅಲ್ಲಿ ಹೋಗ್ತಾ ಇಲ್ಲ ಸರ್, ಕಾಂಗ್ರೆಸ್ ಪಕ್ಷ ಪಕ್ಷದಲ್ಲಿದ್ದೀವಿ.
ಹಾ ಹಾ ಓಕೆ.
ಆದರೂ ಮಾತಾಡ್ತೀವಿ ಸರ್. ಯಾವುದೇ ಕೆಲಸ ಬೇಕಾದ್ರೂ ಹೋಗಿ ಕೇಳ್ತೀವಿ ಸರ್.
ಹಾ ಓಕೆ.
ಕೆಲಸದ ಬಗ್ಗೆ ಏನಿಲ್ಲ ಸರ್, ನಮ್ಗೆ ಯಾವುದೇ ಕೆಲಸ ಬೇಕಾದ್ರೆ ಮಾಡಿಕೊಟ್ರೆ ಸರ್ ಅಂತ ಕೇಳ್ತೀವಿ.
ಹಾ ಹ್ಮ್
ಮಾಡಿಕೊಟ್ಟಿದ್ರೆ ಸರ್, ಅಷ್ಟು ಹೇಳಿದ್ವೆಲ್ಲ ಮಾಡೋಕ್ಕಾಗಲ್ಲ, ಆದಷ್ಟು ಮಾಡಿಕೊಟ್ಟಿದ್ರು ಸರ್.
ಓಕೆ
ಸಿ ಸಿ ರೋಡ್ ಕೇಳಿದ್ವಿ, ಮಾಡಿದ್ರು ಸರ್.
ಓಕೆ.
ಒಂದು ದ್ವಾರ ಬಾಗ್ಲ ಕೇಳಿದ್ವಿ, ಹಸಿ ಕಲ್ಲು ಅಂತ ಬರ್ತದೆ ಸರ್, ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹಾ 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 ಹಾ
ಅದು ಕೂಡ ಇಲ್ಲಿ ನಾವಿದ್ದಾಗ ಇದು ಗೋಶಾಲೆ ಮಾಡಿದ್ವಿ ಸರ್, ಜಿಲ್ಲಾ ಗೋಶಾಲೆ ಅಂತ ಮಾಡಿದ್ವಿ ನಮ್ಮೂರಲ್ಲಿ.
ಓಕೆ. ಹ್ಮ್ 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 ಓಕೆ.
ಅದು ಒಂಬತ್ತು ಎಕರೆ ಚಿಲ್ಲರೆ ಐತೆ ಸರ್.
ಹ್ಮ್
ಅಲ್ಲಿ ಒಂದು ನೂರು ದನಗಳಿಗೆ ಇದೆ ಸರ್ ವ್ಯವಸ್ಥೆ. ಒಂದು ಬೋರಿನ ವ್ಯವಸ್ಥೆ ಮಾಡಿದ್ವಿ, ನಾಲ್ಕು ಬಿಲ್ಡಿಂಗ್ ಮಾಡಿದ್ವಿ ಸರ್, ಒಂದು ಆಫೀಸ್ ರೂಮ್ ಮಾಡಿದ್ವಿ ಅಲ್ಲಿ, ಎಲ್ಲ ಮಾಡಿದ್ವಿ ಸರ್.
ಹ್ಮ್ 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 ಇನ್ನು ಸರ್ ವರ್ಲಹಳ್ಳಿ ಭಾಗದಲ್ಲಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ ಇನ್ನು?
ಇನ್ನು ಇದೆ ಸರ್, ಸಣ್ಣ ಪುಟ್ಟ ಕೆಲಸಗಳಿದೆ ಸರ್.
ಹಾ ಓಕೆ.
ಒಂದು ರೋಡ್ ಸೈಡಲ್ಲಿ ಸಿ ಸಿ ಚರಂಡಿ, ಸಿ ಸಿ ಚರಂಡಿ ಮಾಡೋದು ಇದೆ ಸರ್.
ಓಕೆ.
ಪಂಚಾಯತಿಯಲ್ಲಿ ಆಗಲ್ಲ ಸರ್ ಅವು, ಪಿ ಡಬ್ಲ್ಯೂಲ್ಲಿ ಮಾಡಿಸ್ಬೇಕಂತ ಅದನ್ನ ಅರ್ಜಿ ಕೂಡ ಕೊಟ್ಟಿದ್ವಿ, ಶಾಸಕರ ಗಮನಕ್ಕೆ ತಂದಿದ್ವಿ ಸರ್.
ಹಾ ಹಾ ಓಕೆ. ಹಾ
ಒಂದು ಸಿ ಚರಂಡಿಗಳು ಒಂದು ಆಗ್ತವೆ ಸರ್ ಮೇನ್ ರೋಡಲ್ಲಿ ಸರ್.
ಓಕೆ.
Hagaribommanahalli ಟು ಕೊಟ್ಟೂರು ರೋಡಲ್ಲಿ ಚರಂಡಿ ಆಗ್ಬೇಕು ಸರ್ ಎರಡು ಸೈಡ್.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಚರಂಡಿ ಇಲ್ಲ ಸರ್. ಊರಲ್ಲೆಲ್ಲ ಸಿ ಸಿ ರೋಡ್ ಇದೆ ಸರ್, ಊರು ಸುತ್ತಲೂ ಇದೆ.
ಓಕೆ ಓಕೆ.
ರಿಂಗ್ ರೌಂಡ್ ಕೂಡ ಇದೆ ಸರ್, ಸಿ ಸಿ ರಸ್ತೆ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್ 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 ಹ್ಮ್. ಸುಮಾರು ಒಂದು ಇಪ್ಪತ್ತು ವರ್ಷದ ಸಮಾಜ ಸೇವೆ, ರಾಜಕಾರಣ, ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಮಾಡಿರ್ತೀರಿ.
ಹ್ಞೂ ಹ್ಞೂ
ಬಟ್ ಈಗ ಒಂದು ದೇವಸ್ಥಾನದ ಕಾರ್ಯಕ್ರಮಗಳಂತ ಬಂದರೆ ಊರಲ್ಲಿ, ಜೊತೆಗೆ ಏನಾದರೂ ಮಕ್ಕಳು ಏನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿ, ಕ್ರೀಡೆಗಳನ್ನು ಆಯೋಜನೆ ಮಾಡಿರ್ತಾರೆ.
ಹ್ಞೂ ಸರ್. ಅದು ಎಲ್ಲ ಮಾಡ್ತಿದ್ವಿ ಸರ್,
ಅವ್ರೇನಾದ್ರು ಒಂದು ಸಹಾಯ ಯಾಚಿಸಿ ತಮ್ಮಲ್ಲಿ ಬರ್ತಾರೆ, ಒಂದು ಸ್ಪೋರ್ಟ್ಸ್ ಇಂದ ಫಸ್ಟ್ ಬಹುಮಾನ ಸ್ಪಾನ್ಸರ್ ಆಗಬೇಕು, ಇಲ್ಲ ಊರಲ್ಲಿ ಇವತ್ತು ಒಂದು ಜಾತ್ರೆ ಆಗ್ತದೆ, ಅಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ಕೊಡ್ತಾ ಇದ್ವಿ ಸರ್. ಹ್ಞೂ ಸರ್. ಅವರೇ ಬಂದು ಆಟ ಆಡ್ಸರ್ ನಮ್ಮನ್ನ ಫಸ್ಟ್ ಕೇಳ್ತಿದ್ರು.
ಹಾ ಹ್ಮ್ ಓಕೆ.
ಕ್ರಿಕೆಟ್ ಆಟ ಆಡ್ತಾ ಇದ್ರು ಸರ್, ಇಲ್ಲಿ ಕಬಡ್ಡಿ ಕೂಡ ಆಡಿಸ್ತಾ ಇದ್ದಾರೆ. ಪಂಚಮಿಯಲ್ಲಿ ಒಂದ್ಸಲ, ಯುಗಾದಿಯಲ್ಲಿ ಒಂದ್ಸಲ ಅವ್ರು ಕೇಳಿದ್ರು ಸರ್.
ಹ್ಮ್ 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 ಹ್ಮ್
ಅವ್ರು ಕೇಳಿದಕ್ಕೆ ಹೆಲ್ಪ್ ಮಾಡಿದ್ವಿ ಸರ್. ಫಸ್ಟ್ ಪ್ರೈಸ್ ಅಂದ್ರೆ ಫಸ್ಟ್ ಪ್ರೈಸ್ ಕೊಡಿಸಿದ್ವಿ ಸರ್, ಸೆಕೆಂಡ್ ಪ್ರೈಸ್ ಅಂದ್ರೆ ಸೆಕೆಂಡ್ ಪ್ರೈಸ್ ಕೊಡಿಸ್ತಿದ್ವಿ ಸರ್.
ಓಕೆ ಓಕೆ.
ಅವ್ರಿಗೆ ನೀರಿನ ವ್ಯವಸ್ಥೆ ಅಲ್ಲಿ ಟ್ಯಾಂಕರ್ ಗಿಂಕರ್ ಮಾಡಿ ಟ್ಯಾಂಕರ್ ಬಿಡಿಸ್ತೀವಿ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಮಾಡಿದ್ವಿ ಸರ್. ಈ ನಾಟಕಗಳು ಆಡ್ತಾರೆ ನೋಡಿ ಸರ್, ಅವು ಕೂಡ ಸಪೋರ್ಟ್ ಮಾಡ್ತಾ ಇದೀವಿ ಸರ್ ನಾಟಕಗಳಿಗೆ.
ಓಕೆ okay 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 okay. ಈ ಮೂಲಕ ಸಾಕಷ್ಟು ಅವರಿಗೆ ಏನೋ ಒಂದು ಸಹಾಯ ಸಹಕಾರ ಕೇಳಿ ಬಂದ್ರಂತೂ ಇದು.
ಅದೆಲ್ಲ ಮಾಡಿ ಹೆಲ್ಪ್ ನಮ್ಮ ಕೈಲಿ ಎಷ್ಟು ಹ್ಞೂ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿದ್ವಿ ಸರ್.
ಓಕೆ ಓಕೆ ಓಕೆ
ಈ ಗಣೇಶನ ಹಬ್ಬ ಮಾಡಲಿ ಸರ್, ಅದಕ್ಕೂ ಸಹಾಯ ಕೊಡ್ತೀವಿ.
ಓಕೆ.
ಈ ಕ್ರಿಕೆಟ್ ಆಡಿಸೋದ್ರು ಎಲ್ಲದಕ್ಕೂ ಕೊಡ್ತೀವಿ ಸರ್. ವರ್ಷದಲ್ಲಿ ಒಂದು ಮೂರು ಟೈಮ್ ತಾಲೂಕು ಪಂಚಾಯತ್ ತಾಲೂಕು ಮಟ್ಟ ಕ್ರಿಕೆಟ್ ಆಡಿಸ್ತಾರೆ ಸರ್.
ಹ್ಮ್ ಹ್ಮ್
ಎಲ್ಲದರಲ್ಲಿ ಭಾಗವಹಿಸ್ತೀವಿ ಸರ್. ನಾವು ಕೂಡ ಅಲ್ಲೇ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರಲ್ಲಿ ಆಡ್ತಿರ್ತೀವಿ, ನಾವು ಅಲ್ಲೇ ಹೋಗಿ ನೋಡ್ತೀವಿ. ನಾವಂತ ಆಡಲ್ಲ ಸರ್, ಅವರೆಲ್ಲ ಹೆಲ್ಪ್ ಮಾಡ್ತೀವಿ ಸರ್.
ಹ್ಮ್
ಏನು ಕೇಳಿದ್ರೆ ಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ ಸರ್. ಊಟ ದೇವಸ್ಥಾನ ಮಾಡಿದ್ರೆ ಊಟ ದೇವಸ್ಥಾನಕ್ಕೆ ಕೊಡ್ತೀವಿ ಸರ್.
ಓಕೆ. ರಾಜಕೀಯದಲ್ಲಿ, ಸಮಾಜ ಸೇವೆಯಲ್ಲಿ ಮುಂದಿನ ಪಯಣ ತಮ್ಮದು ಎಲ್ಲಿಗೆ ಅಂತ ಕೇಳ್ಬೋದಾ ಸರ್ ತಮಗೆ?
ಕೇಳ್ಬೋದು ಸರ್.
ಅಂದ್ರೆ ಮನುಷ್ಯನಿಗೆ ಒಂದು ಗುರಿ ಇರುತ್ತಲ್ಲ ಸರ್, ನಾನು ಇಂಥ ಒಂದು ಇದ್ರ ಹಾ
ಹ್ಞೂ ಆಸೆ ಇರುತ್ತೆ ಸರ್, ಮನುಷ್ಯನ ಅಂದಮೇಲೆಲ್ಲ ಆಸೆ ಇರುತ್ತೆ ಸರ್. ಅದು ಇದೆ ಸರ್.
ಹಾ ಯಾಕಂದ್ರೆ ಅದು ಎಲ್ಲರಿಗೂ ಬರಲ್ಲ ಸರ್. ಈಗ ಈಗ ಊರಲ್ಲಿ ಒಂದು ನಾಯಕತ್ವ ಅನ್ನೋದು ಎಲ್ರಿಗೂ ಬರಲ್ಲ, ಆ ವರ್ಚಸ್ ಅನ್ನೋದು ಎಲ್ಲರಿಗೂ ಬರಲ್ಲ.
ಹ್ಞೂ ಸರ್. ಹ್ಞೂ
ಇವತ್ತು ಕೊಂಡಹಳ್ಳಿ ನಾಗರಾಜ್ ಸರಿಗೆ ಜನ ಬೆಂಬಲ ಆ ಥರ ಇದೆ ಸರ್. ಆ ಏನು ಒಂದು ಆ ಥರ ಆಗ್ಬೇಕು, ಇಲ್ಲ ಯಾವ ರೀತಿ ಪ್ಲಾನ್ ಇದೆ ಸರ್?
ನಮಗೆ ಆಸೆ ಇದೆ ಸರ್, ಇನ್ನು ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು
ಎಲ್ಲ ಲೈಫಲ್ಲಿ ಒಂದಲ್ಲ ಒಂದ್ಸಲ ನಾನು ಎ ಪಿ ಎಂ ಸಿ ಅಧ್ಯಕ್ಷ ಆಗ್ಲೇಬೇಕು, ಇದು ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗ್ಲೇಬೇಕು.
ಇದೆ ಸರ್. ತಾಲೂಕ್ ಪಂಚಾಯತ್ ಎ ಪಿ ಎಮ್ ಸಿ ಇದೆ ಸರ್.
ಹಾ
ಅದು ಅದು ಜನರ ಸೇವೆ ಮಾಡ್ಬೇಕಂತ ಆಸೆ ಇದೆ ಸರ್. ಜನರ ಸೇವೆ ಮಾಡೋಕೆ ಆಸೆ ಇದೆ ಸರ್.
ಓಕೆ ಓಕೆ.
ಇನ್ನು
ಈ ಒಂದು ಟೈಮಲ್ಲಿ ಸರ್ ತಮಗೆ ಒಂದು ಜನ್ಮ ನೀಡಿದ ತಂದೆ ತಾಯಿಗಳನ್ನು ಯಾವ ರೀತಿ ನೆನಪು ಮಾಡ್ಕೊಂತೀರಿ ಸರ್?
ಅವ್ರ ಆಶೀರ್ವಾದದಿಂದ ನಾವು ಆಗಿದ್ದೀವಿ ಸರ್. ಅವರಿಂದಲೇ ನಾವು ಒಂದಲ್ಲ, ಅವ್ರ ಆಶೀರ್ವಾದ ಇದ್ದಕ್ಕೆ ನಾವು ಆಗಿದ್ದೀವಿ ಸರ್.
ಓಕೆ.
ಇದೆಲ್ಲ ಕಾಣ್ಬೇಕಂದ್ರೆ
ವಿಶೇಷವಾಗಿ ಈ ಟೈಮಲ್ಲಿ ಮತ್ತೆ ತಮ್ಮ ಯಾರಾದರೂ ಗೆಳೆಯರನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಇದ್ದಾರೆ ಸರ್.
ಹಾಂ ಹಾಂ.
ನಮ್ಗೆ ಹೆಲ್ಪ್ ಮಾಡಿದಾರಂತೂ ಮರೆಯೋಕ್ಕಾಗಲ್ಲ ಸರ್.
ಅವ್ರ ಹೆಸರು ಹೇಳ್ಬೋದಲ್ಲ ಸರ್?
ಏನು ಸರ್, ಭಾಳ ಮಂದಿ ಇದ್ದಾರೆ ಸರ್, ಎಲ್ಲರನ್ನೂ ಇದೆ.
ಅವ್ರ ಹೆಸರು <laughs> ಒಬ್ರಿಗೆ ಹೇಳಿದ್ರಿಂದ ಅವ್ರಿಗೆ ಬೇಜಾರು ಅಂತ ಹೇಳಿ.
ಹ್ಞೂ ಸರ್, ಭಾಳ ಜನ ಇದ್ದಾರೆ ಸರ್. ಎಲ್ಲರನ್ನೂ ನೆನೆಸ್ತೀವಿ ಸರ್. ನಮ್ಗೆ ಸಪೋರ್ಟ್ ಮಾಡಿದಾರೆ ಎಲ್ಲರೂ ನೆನೆಸ್ತೀವಿ sir.
ಓಕೆ Okay okay okay. ಕೊನೆಯದಾಗಿ ತಮ್ಮ ಬೆಣಕಲ್ ಗ್ರಾಮ ಪಂಚಾಯಿತಿಯ ಎಲ್ಲ ಒಂದು ಗ್ರಾಮಸ್ಥರಿಗೆ, ಮತದಾರ ಬಾಂಧವರಿಗೆ ತಾವು ಏನೊಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ?
ಅವರೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ಹಾ
ಅವ್ರ ಸೇವೆ ಇನ್ನೂ ಮಾಡೋಕೆ ಆಸೆ ಇದೆ ಸರ್.
ಓಕೆ.
ಮೂರು ಹಳ್ಳಿ ಪರವಾಗಿ ಹೇಳ್ತೀನಿ ಸರ್.
ಹಾಂ ಹಾಂ ಹಾಂ. ಇನ್ನೂ ಹೆಚ್ಚಿನ ಅವಕಾಶ ಸಿಗಲಿ, ಇನ್ನು ಓಕೆ, ಇನ್ನೂ ಅವರ ಸೇವೆಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ ಸರ್.
ಇನ್ನೂ ಅವಕಾಶ ಮಾಡಿಕೊಡ್ಲಿ, ಅವ್ರ ಆಶೀರ್ವಾದ ಇದ್ರೆ ಇನ್ನೂ ಮಾಡ್ಬೇಕಂತ ಆಸೆ ಇದೆ ಸರ್. ಆಸೆ ಹ್ಞೂ
ತುಂಬ ಸಂತೋಷ ಸರ್.
ಪ್ರಿಯ ವೀಕ್ಷಕರೇ, Kondahalli Nagaraj ಸರ್ ಯುವ ಮುಖಂಡರು, ಯುವ ಪ್ರತಿಭೆ. ಸಾಕಷ್ಟು ಅಂತಂದ್ರೆ ಸಣ್ಣ ವಯಸ್ಸಲ್ಲೇ ಒಂದು ಸಮಾಜ ಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಇವರ ಇನ್ನಷ್ಟು ಒಂದು ಹೆಚ್ಚಿನ ಕೆಲಸ ಇದೇ ರೀತಿ ಸಾಗಲಿ ಅಂತೇಳಿ ನಾವು ಹಾರೈಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ನಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇಷ್ಟೊತ್ತು ತಾನು ನೋಡಿದ್ರಲ್ಲ ಬೆಣಕಲ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ Kondahalli Nagaraj ಸರ್ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನಮಸ್ಕಾರ. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ನಮ್ಮ ಅವಧಿಯಲ್ಲಿ ಅಡಿಗೆ ಕೋಣೆ, ಬಿಸಿ ಊಟದ ಕೋಣೆ ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ ಒಂದು ಸಂಪು ಮಾಡಿದ್ದೀವಿ. ಫಿಫ್ಟೀನ್ ಫೈನಾನ್ಸಲ್ಲಿ ಆಗಿಲ್ಲ ಸರ್, ಅದು ಟೆಂಡರ್ ಆಗಿದೆ ಸರ್. ನನ್ನ ಹೆಸರು ಕೆ ನಾಗರಾಜ್ ಅಂತ ಸರ್. ಬೆಣಕಲ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯರು, ವರ್ಲಹಳ್ಳಿ ಗ್ರಾಮ ಸರ್. ಶಾಸಕರಿಗೆ ಮನವಿ ಕೊಟ್ಟಿದ್ವಿ, ಆ ಲೈಟ್ ಹಾಕಿದ್ರು ಸರ್. ಎಂ ಪಿ ಗ್ರಾಂಟ್ನಲ್ಲಿ ಆಗಿದೆ, ಶಾಸಕರು ಕೂಡ ಹಾಕ್ಸಿದ್ದಾರೆ ಸರ್ ಅದು. ನಮಸ್ಕಾರ ಸರ್, ನನ್ನ ಹೆಸರು ನಾಗರಾಜ, ಬೆಣಕಲ್ ಗ್ರಾಮ ಪಂಚಾಯತಿ ಸದಸ್ಯ. ಈ ಸಿ ಸಿ ರಸ್ತೆ ಎಮ್ ಎಲ್ ಎ ಮನವಿ ಸಲ್ಲಿಸಿದ್ವಿ. ಹದಿನೆಂಟು ಲಕ್ಷ ರೂಪಾಯಿದು ವರ್ಕ್ ಮಾಡಿದ್ರು ಸರ್, ಎಲ್ಲ ಚೆನ್ನಾಗಾಗಿದೆ.
ಯಾವ ಹಳ್ಳಿ ಸರ್ ಇದು?
ಇದು ವರ್ಲಹಳ್ಳಿ ಸರ್. ಹ್ಞೂ ಸರ್.
ವರ್ಲಹಳ್ಳಿಯಲ್ಲಿ ಮಾಡಿರುವಂತ ಕೆಲಸ.
ನಮಸ್ಕಾರ ಸರ್, ವರ್ಲಹಳ್ಳಿ ಗ್ರಾಮ ಸರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರೈಮರಿ ಸರ್. ಇದು ನೀರಿಂದು ಸಮಸ್ಯೆ ಭಾಳ ಇತ್ತು ಸರ್. ಇಲ್ಲಿ ಮೇಸ್ಟ್ರು ಕೂಡ ಎಲ್ಲ ಬೇಡಿಕೆ ಇಟ್ಟಿದ್ರು ಸರ್. ನೀವು ಒಂದು ಸ್ವಂತ ಬೋರ್ ಹಾಕ್ಸಿ ಪಂಚಾಯತಿ ಕಡೆಯಿಂದ ಮೋಟರ್ ಇಳಿಸಿ ಸುತ್ತಲೂ ಪೈಪ್ಲೈನ್ ಮಾಡಿಕೊಟ್ಟಿದ್ದೀವಿ ಸರ್. ಕೆಲಸ ಮಾಡಿದ್ದೀವಿ ಸರ್, ಫಿಫ್ಟೀನ್ ಫೈನಾನ್ಸ್ ಸರ್. ನಮಸ್ಕಾರ, ವರ್ಲಹಳ್ಳಿ ಗ್ರಾಮ ಸರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವರ್ಲಹಳ್ಳಿ ಸರ್. ಅದು ಇವೆರಡು ಲೀಕ್ ಇದ್ದು ಸರ್, ಜನತಾ ಇಟ್ಟಿದ್ದು ಆರ್ ಸಿ ಸಿ ಮಾಡಿದ್ದೀವಿ ಸರ್. ಎರಡು ಬಿಲ್ಡಿಂಗ್ ಫಿಫ್ಟೀನ್ ಫೈನಾನ್ಸಿಯಲ್ ಸರ್.
Excuse me. Good morning. Madam class ತಗೊಂಡಿದ್ದಾರಾ? ಯಾವ ಕ್ಲಾಸ್ ತಗೊಂಡಿದ್ದಾರೆ? ಈಗ ಓದ್ತೀರಾ? ನಮ್ಮ ಶಾಲೆಗೆ ನಮ್ಮ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ನಾಗರಾಜ್ ಅವರು ಬಂದರೆ ಅವ್ರು ನಿಮ್ಮನ್ನ ಕೇಳ್ತಾರೆ ಈಗ ಏನಂತ ಹೇಳಲಿಕ್ಕೆ. ಸ್ವಲ್ಪ ನೀವು ಹೇಳಿ, ಅವ್ರು ಯಾರು ಕೇಳ್ತಾರೆ ಓದ್ಬೇಕು. ಕೇಳಿ ಸರ್.
ಎದ್ವಾರ.
ಓದಮ್ಮ ಮೇಲಿಂದ.
ವಚನ ವಚನ ಕೃಷ್ಣ ಕೃಷ್ಣ ಕವನ ಕವನ ಗ್ರಂಥ ಗ್ರಂಥ.
ನೀನು ಹೋಗು, ನೀನು ಹೋಗು, ಬೇರೆ ಕರಿ.
ಸಾಕು. ನೀವು ಬರಪ್ಪ.
ಬಾರಪ್ಪ ಹಿಂದ್ಲ. ಹಾಂ ಬರೋ, ನೀನು ಬರೋ ಅಂತ.
ವಚನ ವಚನ ಕೃಷ್ಣ ಕೃಷ್ಣ ಕವನ ಕವನ ಗ್ರಂಥ ಗ್ರಂಥ ಅವಸರ.
ನೆಕ್ಸ್ಟು ಅದು ಅದು ಓದು.
ಕಾದಂಬರಿ, ಕಾದಂಬರಿ, ಕತೆ, ಕತೆ, ಉಣ್ಣ, ಹುಣ್ಣು, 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 ಬಡತನ, ಬಡತನ, ಆಸರೆ.
ಹುಣ್ಣು ನೀನ್ ಬಾರೋ.
ಸಾಕು.
ವಚನ, ವಚನ, ಕೃಷ್ಣ, ಕೃಷ್ಣ, ಕವನ, ಕವನ, ಗ್ರಂಥ, ಗ್ರಂಥ, ಅವಸರ, ಅವಸರ, ಕಾದಂಬರಿ, ಕಾದಂಬರಿ, ಕತೆ, ಕತೆ, ಹುಣ್ಣು, ಹುಣ್ಣು, ಬಡತನ, ಬಡತನ, ಆಸರೆ.
ಓಕೆ, ಹಾಂ, ಚೆನ್ನಾಗಿ ಮಾಡಿದ್ದೀರಿ ಮೇಡಮ್. ಎಲ್ಲರೂ ಕೂಡ ಈಗ ಬಹಳ ಜನ ನಾನು ಓದ್ತೀನಿ ನಾನು ಓದ್ತೀನಿ ಅಂತ ಹೇಳ್ತಿದ್ದಾರೆ. ವೆರಿ ಗುಡ್. ಈ ಥರ ಕಾಂಪಿಟೇಷನ್ ಇರಬೇಕು, ಕಲಿಕೆ ಆಗ್ಬೇಕು. ಹಾಂ, ಇವತ್ತು ಟೆಸ್ಟ್ ನಡೆದಿದೆ, ಟೆಸ್ಟ್ ಮಾಡ್ತಿದ್ದಾರಲ್ಲ,
ಹ್ಞೂ ಸರ್. ಚೆನ್ನಾಗಿ ಓದಿಸ್ತಾರಲ್ಲ, ಪಾಠ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಚೆನ್ನಾಗಿ ಮಾಡ್ತಿದ್ದಾರಲ್ಲ, ವೆರಿ ಗುಡ್. ಎಲ್ಲ ವರ್ಕ್ ಮಾಡ್ತಿದ್ದಾರೆ, ಹೋಮ್ ವರ್ಕ್ ಎಲ್ಲ ಕೊಡ್ತಿದ್ದಾರೆ. Very good.
ನಮಸ್ಕಾರ ಸರ್, ವರ್ಲಹಳ್ಳಿ ಏರಿಯಾ ಪ್ರಾಥಮಿಕ ಶಾಲೆ ಸರ್. ನಾವು ಅಧ್ಯಕ್ಷರಾಗಿದ್ದಾಗ ಕುಡಿಯೋ ನೀರಿಗೆ ಮನವಿ ಮಾಡಿದ್ರು ಸರ್, ಫಿಲ್ಟರ್ ನೀರಿಗೆ ಇದನ್ನು ಮಾಡಿಕೊಟ್ಟಿದ್ವಿ ಸರ್. ನಮಸ್ತೆ, ಇದು ವರ್ಲಹಳ್ಳಿ ಗ್ರಾಮ sir, S C colony sir. ಇದು ಇಲ್ಲಿ ರಸ್ತೆ ಭಾಳ ತೊಂದರೆ ಇತ್ತು ಸರ್, ಗಿಡ ತಿಪ್ಪಿಗಳಿದ್ದು ಸರ್. ಹಂಗಾಗಿ ಇದು ಐನೂರು ಮೀಟ್ರ್ ಆಗಿದೆ ಸರ್. ಇಲ್ಲಿಂದ ಅಲ್ಲಿ ಬೆಣಕಲ್ ರಸ್ತೆವರೆಗೆ ಆಗಿದೆ ಸರ್, ಕೊಟ್ಟೂರು ರಸ್ತೆ ಟಚ್ ಆಗಿದೆ. ಆಮೇಲೆ ಈ ಕಡೆ ಒಂದು ಅರವತ್ತು ಮೀಟ್ರ್ ಮಾಡಿದ್ವಿ ಸರ್. ನಮಸ್ಕಾರ, ಇದು ಹೊಲಕ್ಕೂ ನಮ್ಮ ಹೊಲ ನಮ್ಮ ದಾರಿ ಸರ್. ಇದು ಬೆಣಕಲ್ ಗ್ರಾಮ ಪಂಚಾಯತಿಯಲ್ಲಿ ನಾವು ಅಧ್ಯಕ್ಷರಿದ್ದಾಗ ಅರ್ಧ ಕಿಲೋಮೀಟರ್ ಮಾಡಿದ್ವಿ ಸರ್ ಹೊಲಕ್ಕೆ ರೈತರಿಗೆ ಅಡ್ಡಾಡಕ. ಆಮೇಲೆ ಗೋಸಾಲೆ ಇದೆ ಸರ್ ಮುಂದೆ, ಅಲ್ಲಿ ಕೂಡ ಹೋಗ್ತದೆ ಸರ್ ಈ ರಸ್ತೆ. ನಮಸ್ಕಾರ, ಇದು ಜಿಲ್ಲಾ ಗೋಸಾಲೆ ಸರ್, ವರ್ಲಹಳ್ಳಿ ಜಿಲ್ಲಾ ಗೋಸಾಲೆ ಸರ್. ಇದರಲ್ಲಿ ಒಂದು ಕೋಟಿ ರೂಪಾಯಿ ಮೇಲಾಗಿದೆ ಸರ್ ಕೆಲಸ ಮಾಡಿದ್ವಿ. ಇಲ್ಲಿಂದ ಅರ್ಧ ಕಿಲೋಮೀಟರ್ ಮತ್ತೆ ರಸ್ತೆ ಮಾಡಿದ್ವಿ ಸರ್ ಎನರ್ಜಿಯಲ್ಲಿ. ಮತ್ತು ಒಂದು ಎನರ್ಜಿಯಲ್ಲಿ ಒಂದು ಬಿಲ್ಡಿಂಗ್ ಮಾಡಿದ್ವಿ ಸರ್. ಎರಡು ಮೂರು ಬಿಲ್ಡಿಂಗು ಟೆಂಡರ್ ಆಗಿದೆ ಸರ್ ಅದು ನಮ್ಮ ಫೀಲ್ಡ್ನಲ್ಲಿ. ನಮಸ್ಕಾರ, ಇದು ಗೋಸಾಲೆ ಗೇಟ್ನಿಂದ ಒಳಗೆ ಹೋಗೋ ದಾರಿ ಸರ್. ಇದು ಎಲ್ಲ ಬಿಲ್ಡಿಂಗ್ಗಳಿಗೆ ಹೋಗ್ತಾ ಇದೆ ಸರ್, ಆಫೀಸಿಗೆ ಎಲ್ಲ ಹೋಗ್ತಾ ಇದೆ ಸರ್.
ಯಾವ ಫಂಡಲ್ಲಿ ಮಾಡಿಸ್ಕೊಟ್ಟಿರೋದು ಇದು?
ಇದು ಎನರ್ಜಿಯಲ್ಲಿ ಆಗಿದೆ ಸರ್.
ಎಷ್ಟು ಮೀಟರ್ ಐತೆ ಒಳಗೆ?
ಇದು ಅರ್ಧ ಕಿಲೋಮೀಟರ್ ಇದೆ ಸರ್.
ಅರ್ಧ ಕಿಲೋ.
ಹ್ಞೂ ಸರ್. ನಮಸ್ಕಾರ, ಇದು ಜಿಲ್ಲಾ ಗೋಸಾಲೆ ಸರ್, ವರ್ಲಹಳ್ಳಿ ಗ್ರಾಮದಲ್ಲಿದೆ ಸರ್. ಇದು ಎನರ್ಜಿಯಲ್ಲಿ ಬಿಲ್ಡಿಂಗ್ ಇಪ್ಪತ್ತೈದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಹಾಕಿ ಈ ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದೀವಿ ಸರ್ ಗೋಸಾಲೆಗೆ.
ನೀವು ಅಧ್ಯಕ್ಷರಾಗಿದ್ದಾಗ ಮಾಡಿಕೊಟ್ಟಿರೋದು.
ನಾವು ಅಧ್ಯಕ್ಷ ಇದ್ದಾಗ ಮಾಡಿದ್ದೀವಿ ಸರ್.
ಈ ಬೇರೆ ಬೇರೆ ಫಂಡಲ್ಲಿ ಆಗಿರೋದು.
ಬೇರೆ ಹ್ಞೂ ಬೇರೆ ನಾವು ಅಧ್ಯಕ್ಷರಿದ್ದಲ್ಲೇ ಬೇರೆ ಫಂಡಲ್ಲಿ ಆಗಿದೆ ಸರ್. ಅದು ಮೂರು ಬಿಲ್ಡಿಂಗ್ ಸರ್
ಮಧ್ಯದ್ದಂತೂ ನೀವು ಪಂಚಾಯತಿ ವತಿಯಿಂದ ಮಾಡ್ಕೊಟ್ಟಿರೋದು.
ಪಂಚಾಯತಿ ವತಿಯಿಂದ ಎನರ್ಜಿಯಲ್ಲಿ ಆಗಿದೆ ಸರ್ ಅದು. ನಮಸ್ಕಾರ, ವರ್ಲಹಳ್ಳಿ ಗ್ರಾಮ ಸರ್. ಇದು ಒಂದೇ ಅಂಗನವಾಡಿ ಕೇಂದ್ರ. ಪೇಂಟಿಂಗ್ ಮಾಡಿಸಿದ್ವಿ ಸರ್, ಹೊರಗಡೆ ಒಳಗಡೆ ಎಲ್ಲ. ಬೇಬಿ ಸೀಟಿಂಗ್ ಚೇರ್ ಕೂಡ ಕೊಡಿಸಿದ್ವಿ ಸರ್, ಫಿಫ್ಟೀನ್ ಫೈನಾನ್ಸಲ್ಲಿ ಸರ್. ನಮಸ್ಕಾರ ಸರ್, ವರ್ಲಹಳ್ಳಿ ಗ್ರಾಮ ಸರ್. ಇದು ಎರಡನೇ ಅಂಗನವಾಡಿ. ಬೇಬಿ ಸೀಟಿಂಗ್ ಚೇರ್ ಕೊಡಿಸಿದ್ವಿ ಸರ್, ರ್ಯಾಕ್ ಕೊಡಿಸಿದ್ವಿ, ಫಿಫ್ಟೀನ್ ಫೈನಾನ್ಸಲ್ಲಿ ಮಾಡಿದ್ವಿ ಸರ್.